ಇವತ್ತೊಂದು ಬಸಳೆ ಪದಾರ್ಥ ಮಾಡುವ ಅಂತ ಸ್ವಲ್ಪ ಸ್ವಲ್ಪ ಸೇಲ್ ಮಾಡ್ಲಿಕ್ಕೆ ಕೂಡ ಉಂಟು. ಎಲ್ಲ ಖಾಲಿ ಆಯ್ತು ಬಸಳೆ, ಸ್ವಲ್ಪ ಇರೋದು, ಇನ್ನು ಜಾಸ್ತಿ ಬಸಳೆ ಇಲ್ಲ ನೋಡಿ, ಚಿಕ್ಕ ಚಿಕ್ಕ ದಂಟದಿರೋದು. ಇದೆಲ್ಲ ದೊಡ್ಡದೆಲ್ಲ ಸೇಲ್ ಮಾಡಿದ್ದೇವೆ. ಹಾಗೆ ನೋಡಿ ಇಲ್ಲಿ ಚಿಗುರು ಬಂದದ್ದು. ತುದಿಯನ್ನು ತುಂಡು ಮಾಡಿದ್ರೆ ಇಲ್ಲಿ ಚಿಗುರು ಬರ್ತದೆ ನೋಡಿ, ಹೆಗ್ಗೆ ಹೆಗ್ಗೆ ಬಂದದ್ದು ನೋಡಿ, ಹೀಗೆ ಬರ್ತದೆ ಬಸಳೆಯನ್ನು. ಇಲ್ಲ ತುದಿ ತುಂಡು ಮಾಡಿದ್ದೇವೆ ನಾವು ಮೊನ್ನೆ ನೋಡಿ, ಇಷ್ಟು ಹೆಗ್ಗೆ ಬಂದೆ. ಇದು ಸ್ವಲ್ಪ ದೊಡ್ಡಾದ ಮೇಲೆ ಸೇಲ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಎಷ್ಟು ಸಿಕ್ಕಿತು, ನಾಲ್ಕೈದು ಕಟ್ಟು ಈಗ ಆಗ್ಬೇಕು ನೋಡಿ. ಈ ರೀತಿ ಬಸಳೆ ಕಟ್ಟಿದ್ದು ನೋಡಿ. ನೋಡಿ ಐದು ಕಟ್ಟು ಇಲ್ಲಿ ಉಂಟು. ಆ ಒಂದು ಹನ್ನೊಂದು ಕಟ್ಟು ಆಗ ಬೆಳಿಗ್ಗೆ ಕೊಟ್ಟಿದ್ದೇವೆ, ಅದೆಲ್ಲ ಸೇಲ್ ಆಯ್ತು ಅಂತೇಳಿ ವಾಪಸ್ ತೆಗೆದದ್ದು. ಇನ್ನೆಲ್ಲ ಬಸಳೆ ಖಾಲಿ ಆಗ್ತಾ ಉಂಟು, ಇನ್ನು ಸ್ವಲ್ಪ ಇರೋದು ನೋಡಿ. ತೂಕ ಮಾಡಿ ಕಟ್ಟೋದು. ಇದರಲ್ಲಿ ಐದು ಕಟ್ಟುಂಟು, ಐದು ಕಟ್ಟು ಐದು ಕೆ ಜಿ ನೋಡಿ. ಹೀಗೆ ತುಂಬಿಸಿ ತಗೊಂಡು ಹೋಗುದು. ಸ್ವಲ್ಪ ಅಲ್ಲ, ಇದು ಸಾಕಾಗ್ತದೆ, ಇಷ್ಟು ದೊಡ್ಡ ಚೀಲ ನೋಡಿ. ಸ್ವಲ್ಪ ಬಸಳೆ ಪದಾರ್ಥ ಮಾಡಲಿಕ್ಕೆ ಚಿಕ್ಕ ಚಿಕ್ಕದು ಉಳಿದದ್ದು ನೋಡಿ, ಇಂಥ ಇಂಥದ್ದು ಮಾತ್ರ, ಜಾಸ್ತಿ ದಂಟು ಹಾಕಲಿಲ್ಲ, ಎಳೆತು ದಂಟು ಮಾತ್ರ ಹಾಕಿದ್ದು. ತುಂಡು ಮಾಡಿ ಚಂದ ಮಾಡಿ ತೊಳೆದು ಸ್ವಲ್ಪ ನೀರು ಹಾಕಿ ತಂದೇನೆ. ಬೇಯಲಿಕ್ಕೆ ಬಿಡುವ. ಮತ್ತು ಹಲಸಿನ ಬೀಜ ಉಂಟಲ್ಲ, ಅದನ್ನು ಸಹ ಹಾಕ್ಲಿಕ್ಕೆ ಉಂಟು. ಈಗ ಸ್ವಲ್ಪ ಹಲಸಿನ ಬೀಜವನ್ನು ತಗೊಂಡಿದ್ದೇನೆ. ನನ್ನ ಅಮ್ಮೆಲ್ಲ ಮೊದಲುಂಟಲ್ಲ ಹಲಸಿನ ಬೀಜ ಹಾಕಿ ಮಸಾಲೆ ಪದಾರ್ಥ ಮಾಡುದು, ಅದೇ ರೀತಿ ನಾನು ಸಹ ಇವತ್ತು ಮಾಡಿ ತೋರಿಸುವ ನಿಮಗೆ. ಈ ಹಲಸಿನ ಬೀಜ ಉಂಟಲ್ಲ, ಸ್ವಲ್ಪ ಜಜ್ಜಿಬೇಕು, ಅದರ ಸಿಪ್ಪೆ ಎಲ್ಲ ಹೋಗ್ಬೇಕು. ಜಾಸ್ತಿ ಚಟ್ನಿ ಮಾಡಿ ಜಜ್ಜುದು ಬೇಡ, ಇಷ್ಟು ಸಾಕು. ಈ ಸಿಪ್ಪೆಯನ್ನು ತೆಗೆದು ಪದಾರ್ಥ ಮಾಡಲಿಕ್ಕೆ. ಮತ್ತು ಇದರ ಬದಲು ನಿಮಗೆ ಬೀಜ ಕೂಡ ಹಾಕಿ, ಅಲಸಂದೆ ಬೀಜ, ಬಟಾಣಿ ಯಾವುದು ಕೂಡ ಹಾಕ್ಲಿಕ್ಕೆ ಆಗ್ತದೆ. ಇಲ್ಲಿ ಬಸಳೆ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈ ಬಸಳೆ ದಂಟೆಲ್ಲ ಚಿಕ್ಕದಲ್ಲ, ಬೇಗ ಬೇಯ್ತದೆ. ಇನ್ನು ಸಹ ಬೇಯಲಿಕ್ಕೆ ಉಂಟು ಸ್ವಲ್ಪ. ಹಲಸಿನ ಬೀಜವನ್ನು ಸ್ವಲ್ಪ ತೊಳೆದು ತಂದ ಇದನ್ನು ಕೂಡ ಹಾಕುವ. ಉಪ್ಪೆಲ್ಲ ಈಗ ಹಾಕುದು ಬೇಡ, ಹಲಸಿನ ಬೀಜ ಎಲ್ಲ ಬೆಂದ ನಂತರ ಹಾಕಿದ್ರೆ ಆಯ್ತು. ಇನ್ನೊಂದು ಹತ್ತು ನಿಮಿಷ ಬೇಯಲಿ. ಈಗ ಬೆಂದಿದೆ, ಇದು ಸಾಕು. ಇದಕ್ಕೆ ಉಪ್ಪೆಲ್ಲ ಹಾಕುವ. ಈಗ ಸ್ವಲ್ಪ ಉಪ್ಪು ಹಾಕ್ತೇನೆ. ಒಂದು ಟೊಮೆಟೊ, ಅರ್ಧ ಈರುಳ್ಳಿ ಉಂಟು. ಒಂದು ಎರಡು ನಿಮಿಷ ಮುಚ್ಚಿಡುವ, ಬೇಯಲಿ. ಮಸಾಲ ರೆಡಿ ಮಾಡುವ. ಇದರಲ್ಲಿ ಒಂದು ತೆಂಗಿನಕಾಯಿ ಉಂಟು, ಅಂದರೆ ಚಿಕ್ಕ ಒಂದು ತೆಂಗಿನಕಾಯಿ ಉಂಟು. ಆರು ಮೆಣಸು ಉಂಟು, ಕೆಂಪು ಮೆಣಸು ನೋಡಿ ಈ ರೀತಿದ್ದು. ಒಂದು ಚಮಚ ಜೀರಿಗೆ, ಮೂರು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಸಾಸಿವೆ. ಇದನ್ನು ಯಾವುದನ್ನು ಕೂಡ ಫ್ರೈ ಮಾಡಲಿಲ್ಲ ನೋಡಿ. ಮೆಂತ್ಯ ಉಂಟು ಸ್ವಲ್ಪ, ಒಂದು ಏಳು ಬೀಜ ತಗೊಂಡಿದ್ದೇನೆ, ಜಾಸ್ತಿ ಬೇಡ, ಜಾಸ್ತಿ ಹಾಕಿದ್ರೆ ಕಹಿ ಆಗ್ತದೆ. ಇದನ್ನು ಎಣ್ಣೆ ಹಾಕದೆ ಸ್ವಲ್ಪ ಹುರ್ಕೊಂಡದ್ದು ಮೆಂತ್ಯನ ಮಾತ್ರ. ಅರ್ಧ ಈರುಳ್ಳಿ, ಆರು ಎಸರು ಬೆಳ್ಳುಳ್ಳಿ, ಸ್ವಲ್ಪ ಅರಶಿನ ಹುಡಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಇದಕ್ಕೀಗ ರುಬ್ಬಿದ ಮಸಾಲ ಹಾಕುವ. ಈಗ ಮುಚ್ಚಿಡುವ, ಅಂದ ಮಾಡಿ ಕುದಿ ಬರಲಿ. ನೋಡಿ, ಪದಾರ್ಥ ರೆಡಿ. ಬಸಳೆ ಪದಾರ್ಥ ಮತ್ತು ಹಲಸಿನ ಬೀಜ. ಮತ್ತು ದಂಟು ಜಾಸ್ತಿ ಹಾಕಲಿಲ್ಲ, ಬಸಳೆ ಎಲೆ ಜಾಸ್ತಿ ಹಾಕಿದ್ದು. ಕುಚ್ಚಲಕ್ಕಿ ಅನ್ನ ಸಹ ರೆಡಿಯಾಗಿದೆ. ಬಸಳೆ ಪದಾರ್ಥ ಕೂಡ, ಬಸಳೆ ಮತ್ತು ಹಲಸಿನ ಬೀಜ. ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಇದು. ಈ ಉಪ್ಪಿನಕಾಯಿ ನಾವು ಮನೆಯಲ್ಲೇ ಮಾಡಿದ್ದು. ಇದು ವಿನೆಗರ್ ಆಗಲಿ ಮತ್ತು ಎಣ್ಣೆ ಆಗಲಿ ಎಂತ ಕೂಡ ಹಾಕಲಿಲ್ಲ, ಇದಕ್ಕೆ ಹಾಕದೆ ಮಾಡಿದ್ದು. ನಿಮಗೆ ಬೇಕಿದ್ರೆ ಈ ನಂಬರ್ಗೆ WhatsApp ಮಾಡ್ಬೋದು.